ಯಾರು ಹೇಳಿದ್ ವೈಮನಸ್ಸು ಐತೆ ಅಂತ? ನಾರಾಯಣ ಸೋಮಣ್ಣ ನಮ್ಮ ಅಣ್ಣ, ರೂಪ ನನ್ನ ತಂಗಿ ಯಾಕೆ?
ಕುಚುಕು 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 ಓ ಗೆಳೆಯ ಜೀವದ್ ಗೆಳೆಯ ನಿಂಗೆ ಶಾನೆ ಕ್ವಾಪ ಕಣೋ.
ಯಾರು ಹೇಳಿದ್ ವೈಮನಸ್ಸು ಐತೆ ಅಂತ? ಯಾರೇ ವೈಮನಸ್ಸು ಐತೆ ಅಂತ ಹೇಳಿದ್ದು? ನೋಡ್ರಿ, ಇಲ್ಲಿ ಒಂದು ನಿಮಿಷ ಕೇಳ್ರಿ. ನಾರಾಯಣ ಸೋಮಣ್ಣ ನಮ್ಮ ಅಣ್ಣ, ರೂಪ ನನ್ನ ತಂಗಿ ಯಾಕೆ? ಅರ್ಥ ಆಯ್ತಲ್ಲ? ಮಂಜು ನನ್ನ ತಮ್ಮ, ಯಾರು ನಂಜೇಗೌಡರು ನಮ್ಮ ಅಣ್ಣ, ಅನಿಲ್ ನನ್ನ ತಮ್ಮ, ಈ ಥರ ನನಗೆ ಅಣ್ಣ ಇರ್ಬೇಕು. ಎಲ್ಲ ನಾವೆಲ್ಲ ಸ್ವಂತ ಅಣ್ಣ ತಮ್ಮ ಅಂದರೆ ಜಗಳ ಆಡ್ಕೊಂಡು ಫೈಟಿಂಗ್ ಆಡ್ತಾರೆ ನೋಡ್ರಿ. ಆಂತರಿಕ ಪ್ರಜಾಪ್ರಭುತ್ವ ಇರೋದು ಕಾಂಗ್ರೆಸ್ ಪಾರ್ಟಿ. ನನ್ನ ಮೇಲೆ ಕಾಮೆಂಟ್ ಮಾಡೋಕ್ಕೆ ನಾರಾಯಣ ಸೋಮಣ್ಣಗೂ ಅಧಿಕಾರ ಐತೆ, ರೂಪನ್ಗೂ ಏನಣ್ಣ ನೀನು ಅಂತ ರೂಪಕ್ಕಕ್ಕೂ ರೂಪನ್ಗೂ ಅಧಿಕಾರ ಐತೆ. ಅದೇ ಥರ ಅವರಿಬ್ಬರಿಗೂ ರೂಪಕ್ಕಕ್ಕೆ ನನಗೂ ಅಧಿಕಾರ ಐತೆ. ನಾವು ಯಾರು ಕಾಂಗ್ರೆಸ್ ಪಾರ್ಟಿ ಯಾರು ಬೀದಿ ಬಡಿದ ಯಾವ ಬೀದಿ ಬಡಿದಾಟನೂ ಇಲ್ಲ ನೋಡ್ರಿ. ಸುಮ್ಮನೆ ನೀವು ಲಾಸ್ಟ್ ಟೈಮ್ ನಿಮಗೆ ಒಂದು ಹೇಳ್ತೀನಿ. ಲಾಸ್ಟ್ ಟೈಮ್ ನೀವು ಒಂದು ನನ್ನ ಕ್ವಶನ್ ಕೇಳಿದ್ರಿ, ಏನು ಸರ್ ರೂಪ ಬಂದಿಲ್ಲ, ನಾರಾಯಣ ಸೋಮಣ್ಣ ಬಂದಿಲ್ಲ ಕಾರ್ಯಕ್ರಮಕ್ಕೆ ಅಂತ ಕೇಳಿದ್ರಿ. ನಾನೇನು ಹೇಳಿದೆ, ನೋಡ್ರಿ, ಇದು ಸರ್ಕಾರಿ ಕಾರ್ಯಕ್ರಮ, ನಾನಾಗಲಿ ಶಿವರಾಜ್ ತಂಗಡಿಗೆ ಆಗಲಿ ಯಾರೇ ಬರಲಿ ಬಿಡಲಿ, ಸರ್ಕಾರಿ ಕಾರ್ಯಕ್ರಮ ನಮ್ಮ ದಲಿತ ಬಂಧುಗಳು ಮಾಡಿರೋದು, SC ST ನನ್ನ ಬಂಧುಗಳು ಮಾಡಿರೋದು ನಡೀತದೆ ಅಂತ ಹೇಳಿ ನೀವು ಅದನ್ನೇ ಹೋಗಿ ನಾರಾಯಣ ಸೋಮಣ್ಣ ಬೇರೆ
ಯಾರು ಬರ್ಲಿ ಬರ್ದೆ ಹೋಗ್ಲಿ, ಸರ್ಕಾರಿ
ನನ್ನ ಜೊತೆ ಅಂತಾನೆ ನಾನು I told myself. ನೀವು ಅದನ್ನ ಹೇಳೇ ಇಲ್ಲ. No no no, I told myself, ನಾನೇ ಅದು ಮುಂಚೆ ಏನ್ ಹೇಳ್ದೆ ನಾನು?
ಹೌದು.
ಯಾರು ಬರ್ಲಿ ಬರ್ದೆ
ನನ್ನ ಅದು ಮುಂಚೆ ಏನ್ ಹೇಳ್ದೆ? ಮುಂಚೆ ಏನ್ ಹೇಳ್ದೆ ನಾನು? ನನ್ನ ಜೊತೆ ಅಂತ ಹೇಳಿಲ್ವಾ? ನಾನು ಬೈರತಿ ಸುರೇಶ ಬರ್ಲಿ ಅಲ್ಲ ರೂಪ ಹೇಳ್ಬಿಡೋಣ Roopa.
ಇವತ್ತು ಬಂದಿರುವಂತ ವಿಚಾರ
Myself, I told myself, ನಾನು ಬರ್ದೇ ಇರಲಿ, ಮಿನಿಸ್ಟ್ರ್ ಇದ್ರು ಶಿವರಾಜ್ ತಂಗಡಿಗೆ, ಅವ್ರು ಬರ್ದೇ ಇರಲಿ, ಯಾರು ಬರ್ದೇನೂ ನಮ್ಮ SC ಮಂದಿ ನಮ್ಮ ಅಣ್ಣ ತಮ್ಮಗಳು ಇರ್ತಾರೆ, ಅವ್ರ ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿದ್ದು. ಇದರಲ್ಲಿ ಭಿನ್ನಾಭಿಪ್ರಾಯ ಅಂತ ತಿಳ್ಕೊಂಬಾರ್ದು. ನೀವು ಬೇರೆ ಥರ ಅಲ್ಲಿ ಏನೋ ಹೋಗಿ ಹೇಳ್ಬಿಡ್ತಾರೆ, ನಾಳೆ ಒಂದು ಸ್ಟೇಟ್ ಮಾಡ್ಬಿಡ್ತಾರೆ. ಯಾರಿಗೆ
ಇವ್ರನ್ನೆಲ್ಲ ಕರ್ದೇ ಇಲ್ಲ ಭಿನ್ನಾಭಿಪ್ರಾಯ ಅಲ್ಲ ಅಂತೀರಿ.
ನೋಡ್ರಿ, ಅಧಿಕಾರಿಗಳು ಯಾವ ಭಿನ್ನಾಭಿಪ್ರಾಯ ಯಾವ ಭಿನ್ನಾಭಿಪ್ರಾಯ ಏನೂ ಇಲ್ಲ.
ಮತ್ತೆ ಕರೆಯೋದೇ ಇಲ್ಲಲ್ಲ,
ನಾರಾಯಣ ಸ್ವಾಮಣ್ಣನು ಕರೆದಿದ್ರು, ರೂಪಮ್ಮನ್ನು ಕರೆದಿದ್ರು, ಬೇರೆ ಅನ್ಯ ಕಾರ್ಯಕ್ರಮಗಳಿಗೆ ಅನ್ಯ ಕಾರ್ಯಕ್ರಮಗಳು ಇರೋದ್ರಿಂದ ಅದಕ್ಕೆ ಅವ್ರು ಬರೋಕ್ಕಾಗಿಲ್ಲ.
ನೋಡಿ, ಬಿಸ್ಲಲ್ಲಿ ನೀವೆಲ್ಲ ಬಂದಿದ್ದೀರಾ. ಈ ಪ್ರಾಜೆಕ್ಟ್ ನಮ್ಮ ಇಡೀ ಜಿಲ್ಲೆಗೆ
ಸರ್,
ಈಗ ಎನ್ನೆಲ್ಲ ಜೊತೆಗೆ ಇರ್ತೀವಿ.
ನೋಡಿ,
ನಾವ್ ಹೇಳ್ತಾ ಇರೋದಲ್ಲ.
ಕೋಪಕ್ಕೇನೋ ಹೇಳಿರ್ತಾನೆ ಬಿಡ್ರಿ, ಅದಕ್ಕೆ ಯಾಕೆ ಸ್ಮಾಲ್, ನೀವು ಅದನ್ನ ದೊಡ್ಡದ್ ಮಾಡಬೇಡಿ. Please don't make it big issue.
ಬಿಸ್ಲಲ್ಲಿ ನೀವೆಲ್ಲ.